ಮೂರು ಲಕ್ಷ ಲೀಡ್ನಲ್ಲಿ ಕಾರ್ಯಕರ್ತರು ಗೆಲ್ಲಿಸ್ತಾರೆ. ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು shivamogga ಜಿಲ್ಲೆಯಲ್ಲಿ ಶ್ರಮಿಸ್ತಾ ಇದ್ದಾರೆ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ. ವಿಜಯೇಂದ್ರ ಹೇಳಿದ್ದಾರೆ. ಇನ್ನೇನು ಬಹಿರಂಗ ಪ್ರಚಾರಕ್ಕೆ ಕೆಲವೇ ಗಂಟೆಗಳು ಬಾಕಿ ಇದ್ದು ಪ್ರಚಾರದ ಆರ್ಭಟ ಹೆಚ್ಚಾಗಿದೆ. ಇನ್ನು ಸ್ವಕ್ಷೇತ್ರ ಶಿಕಾರಿಪುರ ತಾಲೂಕಿನ ಶಿರಾಳಕೊಪ್ಪಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ. ವಿಜಯೇಂದ್ರ ಎಂಟ್ರಿ ಕೊಟ್ಟಿದ್ದು, ರೋಡ್ ಶೋ ಮಾಡುವ ಮೂಲಕ ಬಿ.ವೈ. ರಾಘವೇಂದ್ರ ಪರವಾಗಿ ಮತಯಾಚನೆಯನ್ನ ಮಾಡಿದ್ರು. ಸಂಸದ ಬಿ.ವೈ. ರಾಘವೇಂದ್ರ ಅವರು ಹದಿನೈದು ವರ್ಷಗಳಿಂದ ಅಭಿವೃದ್ಧಿ ಕೆಲಸವನ್ನ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಅವಕಾಶ ಮಾಡಿಕೊಡಿ ಎಂದು ಕೇಳಿಕೊಂಡ್ರು.
ಎರಡನೇ ಹಂತದ ಮತ್ತು ಕೊನೆಯ ಹಂತದ ರಾಜ್ಯದ ಒಂದು ಲೋಕಸಭಾ ಚುನಾವಣೆ ಏಳನೇ ತಾರೀಕು ನಡೀತಾ ಇದೆ. ಏಳನೇ ತಾರೀಕು ಈ ದೇಶದ ಭವಿಷ್ಯವನ್ನ ಬರಿತಕ್ಕಂತ ಒಂದು ಚುನಾವಣೆ. ಮೇ ಏಳನೇ ತಾರೀಕು ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಒಂದು ಘೋಷಣೆಯನ್ನ ಕೂಗೋಣ, ಮೇ ಸಾತ್ ಮೋದಿಜಿ ಕೆ ಸಾಥ್ ಅಂತೇಳಿ. ಮೇ ಸಾತ್, ಮೇ ಸಾತ್. ಮೇ ಏಳನೇ ತಾರೀಕು ನರೇಂದ್ರ ಮೋದಿಜಿಯವರ ಕೈಯನ್ನ ಬಲಪಡಿಸ್ತಕ್ಕಂಥ ಒಂದು ಚುನಾವಣೆ. ನರೇಂದ್ರ ಮೋದಿಜಿಯವರು ಕಳೆದ ಹತ್ತು ವರ್ಷದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳು ಇವತ್ತು ಈ ನಾಡಿನ ಮತ್ತು ದೇಶದ ಮನೆ ಮನೆಗಳಲ್ಲಿ ಮಾತ್ ಮಾತನಾಡ್ತಾ ಇದ್ದಾರೆ. ಕಳೆದ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿಜಿಯವರ ಒಂದು ಜನಪರವಾಗಿರ್ತಕ್ಕಂಥ ಒಂದು ಆಡಳಿತ, ಕಳೆದ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿಜಿಯವರು ಒಂದು ಭ್ರಷ್ಟಾಚಾರ ರಹಿತ ಆಡಳಿತನ ಕೊಟ್ಟಿರ್ತಕ್ಕಂಥ ಪರಿಣಾಮವಾಗಿ ಇಡೀ ದೇಶದಲ್ಲಿ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳಿ ಜನರ ಇವತ್ತು ಜನರ ಒಂದು ಅಭಿಲಾಷೆ. Shivamogga ಲೋಕಸಭಾ ಕ್ಷೇತ್ರ ನಮ್ಮ ಹೆಮ್ಮೆಯ ಸಂಸದರು ಬಿ ವೈ ರಾಘವೇಂದ್ರ ಅವರು ಕಳೆದ ಹದಿನೈದು ವರ್ಷದಲ್ಲಿ ಒಬ್ಬ ಕ್ರಿಯಾಶೀಲ ಸಂಸದರಾಗಿ ಯಾವ ರೀತಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ ಅಂತಕ್ಕಂಥದ್ದು ಮನೆ ಮನೆಯಲ್ಲಿ ಮಾತನಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇವತ್ತು shivamogga ಜಿಲ್ಲೆನಲ್ಲಿ ವಿರೋಧ ಪಕ್ಷದವರು ಸಹ ರಾಘಣ್ಣವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಹಾಡಿ ಹೊಗಳುತ್ತಾರೆ, ಮೆಚ್ಚಿಕೊಂಡಿದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ತಮಗೆ ಗೊತ್ತಿದೆ, ಐದು ವರ್ಷಕ್ಕೊಂದ್ಸಲ ಅಭ್ಯರ್ಥಿ ಅಂತ ಹೇಳಿ ಘೋಷಣೆ ಮಾಡ್ತಾರೆ, ಐದು ವರ್ಷಕ್ಕೊಂದ್ಸಲ ಬರ್ತಾರೆ, ಐದು ವರ್ಷಕ್ಕೊಂದ್ಸಲ ಚುನಾವಣೆ ಇದ್ದಾಗ ಬರ್ತಾರೆ, ಚುನಾವಣೆ ಆದ್ಮೇಲೆ ಮರುಕ್ಷಣ ನಾಪತ್ತೆ ಆಗ್ತಾರೆ. ಆದ್ರೆ ನಿಮ್ಮ ರಾಘಣ್ಣ yadiyurappa ಅವ್ರ ಮನೆ, ನಾನು ಕೂಡ ಶಾಸಕನಾಗಿ ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕನಾಗಿರ್ತಕ್ಕಂಥ ಶುಭ ಸಂದರ್ಭದಲ್ಲಿ ನಾನು ನಿಮಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಬಹುಶಃ ರಾಘಣ್ಣ ಅವರು ಇವತ್ತು ಜನಾನುರಾಗಿಯಾಗಿ ಜನಾನವರು ಜನಾನುರಾಗಿಯಾಗಿ ಬಹುಶಃ ರಾಘಣ್ಣ ಅವರು ನಮ್ಮ ಕಾರ್ಯಕರ್ತರ ಜೊತೆ ಇಟ್ಕೊಂಡಿರ್ತಕ್ಕಂಥ ಒಂದು ಒಡನಾಟ, ಕಾರ್ಯಕರ್ತರ ಜೊತೆ ಒಂದು ಪ್ರೀತಿ ವಿಶ್ವಾಸದಿಂದ ನಡ್ಕೊಳ್ತಕ್ಕಂಥ ರಾಘಣ್ಣ ಅವರು ಇಂಥ ಒಬ್ಬ ಕ್ರಿಯಾಶೀಲ ಸಂಸದರು ಬಹುಶಃ ಮತ್ತೊಂದು ಉದಾಹರಣೆ ಕೊಡೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಅಕ್ಕಪಕ್ಕ ಜಿಲ್ಲೆಗಳಲ್ಲೂ ಕೂಡ ರಾಘಣ್ಣ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮೆಚ್ಚಿಕೊಂಡಿದ್ದಾರೆ. ನಾವು ಇಂಥ ಲೋಕಸಭಾ ಚುನಾವಣೆ, ಇದು ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ಅಲ್ಲ, ಇದು ನಮ್ಮ ದೇಶದ ಭವಿಷ್ಯವನ್ನ ರೂಪಿಸ್ತಕ್ಕಂಥ ಚುನಾವಣೆ. ನಾನು ಮೊನ್ನೆ ದಿನ ಬೆಳಗ್ಗೆ ಮುದ್ಗಲ್ಲಿಂದ ಪ್ರಯಾಣ ಶುರು ಮಾಡಿದೆ. ಮುದ್ಗಲ್ಲಿಂದ ಪ್ರಯಾಣ ಶುರು ಮಾಡಿ ತದನಂತರ ಮಸ್ಕಿಗೆ ಹೋಗಿ, ಮಸ್ಕಿಯಿಂದ ಲಿಂಗಸೂರ್ಗೆ ಹೋಗಿ, ಲಿಂಗಸೂರಿಂದ ಕಾರ್ಟಿಗೆ ಹೋಗಿ, ಕಾರ್ಟಿಗೆಯಿಂದ ರಾತ್ರಿ ಕೊನೆ ಕಾರ್ಯಕ್ರಮ ಕೊಪ್ಪಳ ಜಿಲ್ಲೆಯಲ್ಲಿ ಮತ್ತು ಕೊಪ್ಪಳದಲ್ಲಿ ಸಭೆ ಮುಗಿಸಿ ರಾತ್ರಿ ಒಂದು ಗಂಟೆಗೆ ಹುಬ್ಳಿ ಮುಟ್ಟಿದೆ ಮೊನ್ನೆ. ನಿನ್ನೆ ದಿನ ಉತ್ತರ ಕಿತ್ತೂರಿನಲ್ಲಿ ಪ್ರಚಾರನ ಮುಗಿಸಿ ಬೆಳಗಾವಿ ಗ್ರಾಮೀಣ ಲೋಕಸಭಾ ಕ್ಷೇತ್ರ ಮುಗಿಸ್ಕೊಂಡು ರಾತ್ರಿ ಒಂದು ಗಂಟೆಗೆ ನಾನು ಬಂದಿದ್ದೇನೆ. ನನಗೊತ್ತು ನಮ್ಮ ಶಿಕಾರಿಪುರ ತಾಲೂಕಿನಲ್ಲಿರ್ಬೋದು, shivamogga ಜಿಲ್ಲೆನಲ್ಲಿ ವಾತಾವರಣ ನೋಡಿ ನಂಗೆ ತುಂಬಾ ಸಂತೋಷ ಆಗಿದೆ. ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಏನು ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು ಈ ದೇಶದ ಸುರಕ್ಷತೆಯ ದೃಷ್ಟಿಯಿಂದ, ಈ ದೇಶದ ಭವಿಷ್ಯದ ದೃಷ್ಟಿಯಿಂದ ಮತ್ತೊಮ್ಮೆ ನರೇಂದ್ರ ಮೋದಿಜಿಯವರ ಪ್ರಧಾನಮಂತ್ರಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಒಟ್ಟಾಗಿ ಒಂದಾಗಿ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ shivamogga ಜಿಲ್ಲೆಯಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತರು ಸಹ ಒಂದು ಸಂಕಲ್ಪವನ್ನು ತೊಟ್ಟಿದ್ದಾರೆ. ನಮ್ಮ shivamogga ಲೋಕಸಭಾ ಕ್ಷೇತ್ರ ಬೈಂದೂರು ಒಳಗೊಂಡಂತೆ shivamogga ಲೋಕಸಭಾ ಕ್ಷೇತ್ರದಿಂದ ರಾಘಣ್ಣ ಅವರನ್ನ ಮೂರು ಲಕ್ಷಕ್ಕೂ ಹೆಚ್ಚು ಅಂತರದಿಂದ ಗೆಲ್ಲಿಸಬೇಕು ಅಂತ ನಮ್ಮ ಕಾರ್ಯಕರ್ತರು ಶಪಥವನ್ನು ಮಾಡಿದ್ದಾರೆ. ನಮ್ಮ ಹೆಮ್ಮೆಯ ಶಿಕಾರಿಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಶಿರಾಳಕೊಪ್ಪ ಮತ್ತು ಈ ಭಾಗದ ನಮ್ಮ ಗ್ರಾಮಗಳೇನಿದ್ದಾವೆ, ನಮ್ಮಲ್ಲಿ ಇರ್ತಕ್ಕಂಥ ನಮ್ಮ ಕಾರ್ಯಕರ್ತರು ಇವತ್ತು ಶಪಥವನ್ನು ಮಾಡಬೇಕಾಗಿದೆ. ಇವತ್ತು ನಾಳೆ ಮಾತ್ರ ಇರ್ತಕ್ಕಂಥದ್ದು, ನಾಡಿದ್ದು ಬೆಳಗ್ಗೆ ಏಳು ಗಂಟೆಗೆ ಮತದಾನ ಶುರುವಾಗ್ತದೆ. ಬೆಳಗ್ಗೆ ಆರೂವರೆಗೆ ನಮ್ಮ ಯುವ ಕಾರ್ಯಕರ್ತರು ಬೂತಿನವರೆಗೆ ನಮ್ಮ ಟೇಬಲ್ಗಳನ್ನ ಹಾಕೊಂಡು ಬೆಳಗ್ಗೆ ಏಳು ಗಂಟೆಗೆ ಮತದಾನ ಶುರು ಆಗ್ತಿದ್ದಾಗನೆ ನಮ್ಮ ನಮ್ಮ ಬೂತ್ಗಳಲ್ಲಿ ಪ್ರತಿಯೊಂದು ಮನೆಗಳಿಗೆ ಹೋಗಿ ಏನು ನರೇಂದ್ರ ಮೋದಿಜಿಯವರ ಯೋಜನೆಗಳ ಫಲಾನುಭವಿಗಳಿದ್ದಾರೆ ಅವರನ್ನ ಕರೆದುಕೊಂಡು ಬಂದು ಅವರಿಗೆ ಮನವಿ ಮಾಡಬೇಕು. ಏನು ನಮ್ಮ ಮತದಾರರಿದ್ದಾರೆ ನಮ್ಮ ಬೂತ್ಗಳಲ್ಲಿ ಮನವಿ ಮಾಡಬೇಕು. ತಾಯಿ ನೀವು ಆಮೇಲೆ ಬಂದು ಊಟ ತಿಂಡಿ ಮಾಡಿ, ಆಮೇಲೆ ಬಂದು ಪೂಜೆ ಮಾಡಿ. ಇವಾಗ ಪ್ರದಕ್ಷಿಣೆ ಹಾಕಿ ಹತ್ತುವರೆ ಆದ್ರೆ ಬಿಸಿಲು ಶುರುವಾಗುತ್ತೆ, ಹತ್ತುವರೆ ಆದ್ರೆ ಬಿಸಿಲು ಶುರುವಾಗುತ್ತೆ. ನಮ್ಮ ಯುವ ಕಾರ್ಯಕರ್ತರ ಕರ್ತವ್ಯ ಇದೆ, ಪ್ರತಿ ಬೂತ್ನಲ್ಲಿ ಪ್ರತಿ ಮನೆಗಳಿಗೆ ಹೋಗಿ ತಾಯಂದ್ರನ್ನ ಕರ್ಕೊಂಡ್ಬಂದು ಮತದಾನ ಮಾಡಿಸ್ಬೇಕು. ನಮ್ಮ ಬಿಜೆಪಿಗೆ ಒಲ್ವಿಟ್ಕೊಂಡಿರ್ತಕ್ಕಂಥ ಯೋಜನೆಗಳ ಒಂದು ಫಲಾನುಭವಿಗಳೇನಿದ್ದಾರೆ ಅವರನ್ನ ಮನವರಿಕೆ ಮಾಡಿ ಅವ್ರನ್ನ ಕರ್ಕೊಂಡ್ಬಂದು ಮತಗಟ್ಟೆಗೆ ಕರ್ಕೊಂಡ್ಬಂದು ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಡೆನೆ ಮತದಾನ ಮಾಡಿಸ್ತಕ್ಕಂಥ ಒಂದು ಬಹಳ ಪ್ರಮುಖವಾಗಿರ್ತಕ್ಕಂಥ ಕರ್ತವ್ಯ ನಮ್ಮ ಕಾರ್ಯಕರ್ತರಿರ್ತಕ್ಕಂಥದ್ದು. ಹಾಗಾಗಿ ಕಳೆದ ಒಂದೂವರೆ ಎರಡು ತಿಂಗಳಿಂದ ಸತತವಾಗಿ ನೀವೆಲ್ಲರೂ ಕೂಡ ಶ್ರಮವನ್ನು ಹಾಕಿದ್ದೀರಿ. ಕಳೆದ ಒಂದೂವರೆ ಎರಡು ತಿಂಗಳಿಂದ ನಮ್ಮ ಕಾರ್ಯಕರ್ತರು, ನಮ್ಮ ತಾಯಂದಿರು, ನಮ್ಮ ಯುವಕ ಮಿತ್ರರು ಸತತವಾಗಿ ಶ್ರಮವನ್ನು ಹಾಕಿದ್ದೀರಿ. ಇವತ್ತು ನಾಳೆ ನಾಡಿದ್ದು ಇವತ್ತು ನಾಳೆ ಪ್ರಚಾರವನ್ನ ಮಾಡಿ ಮನ್ಮನೆಗೆ ಹೋಗಿ ನಮ್ಮ ತಾಯಂದ್ರ ಕಾಲು ಮುಗಿದು ನರೇಂದ್ರ ಮೋದಿಜಿಯವರ ಕೈಯನ್ನ ಬಲಪಡಿಸ್ತಕ್ಕಂಥ ಚುನಾವಣೆ ರಾಘಣ್ಣವ್ರನ್ನ ದೊಡ್ಡ ಅಂತರದಲ್ಲಿ ಗೆಲ್ಲಿಸಬೇಕು. ಶಿಕಾರಿಪುರ ವಿಧಾನಸಭಾ ಕ್ಷೇತ್ರ ಒಂದು ಲಕ್ಷಕ್ಕೂ ಹೆಚ್ಚು ಮತಗಳನ್ನ ತೆಗೆದುಕೊಳ್ಬೇಕು ಅಂತೇಳಿ ಮತ್ತೊಮ್ಮೆ ಮನವಿ ಮಾಡಿ ಮತದಾನ ಆಗ್ತಕ್ಕಂಥದ್ದನ್ನ ಮತ್ತೊಮ್ಮೆ ವಿನಂತಿ ಮಾಡ್ತೇನೆ. ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಡೆ ಬಿಸಿಲು ಶುರುವಾಗಕ್ಕೂ ಮುಂಚೆ ಅತಿ ಹೆಚ್ಚು ಮತದಾನ ನಮ್ಮ ಬಿಜೆಪಿ ಪರವಾಗಿ ಆಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಶ್ರಮಣ ಹಾಕ್ಬೇಕು ಅಂತ ಹೇಳ್ತಾ ಇವತ್ತು ತುಂಬಾ ಸಂತೋಷ ಆಗಿದೆ. ಈ ಸುಡು ಬಿಸಿಲಲ್ಲೂ ಸಹ ಇವತ್ತು ಶಿರಾಳಕೊಪ್ಪ ಸುತ್ತಮುತ್ತ ಎಲ್ಲ ಗ್ರಾಮದಿಂದ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ತಾಯಂದ್ರು ಬಂದಿದ್ದೀರಿ, ಯುವಕ ಮಿತ್ರರು ಬಂದಿದ್ದೀರಿ, ಹಿರಿಯರು ಬಂದಿದ್ದೀರಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಋಣಿಯಾಗಿದ್ದೇನೆ ಅಂತ ಹೇಳ್ತಾ ರಾಘಣ್ಣ ಅವರ ಗುರುತು ಕಮಲದ ಹೂವು, ರಾಘಣ್ಣ ಅವರ ಕ್ರಮ ಸಂಖ್ಯೆ ಎರಡು, ರಾಘಣ್ಣ ಅವರ ಕ್ರಮ ಸಂಖ್ಯೆ ಎರಡು. ಕಮಲದ ಹೂವಿನ ಮುಂದೆ ಬಟನ್ ಅನ್ನು ಒತ್ತೋದ್ರ ಮೂಲಕ ಒಂದು ಲಕ್ಷಕ್ಕೂ ಹೆಚ್ಚು ಮತಗಳನ್ನ ಸನ್ಮಾನ್ಯ ಬಿ ವೈ ರಾಘವೇಂದ್ರ ಅವರಿಗೆ ತಾವು ಕೊಡಿಸ್ಬೇಕು ಅಂತಕ್ಕಂಥ ಮನವಿಯನ್ನು ಮತ್ತೊಮ್ಮೆ ಮಾಡ್ತಾ ತಮ್ಮೆಲ್ಲರೂ ಕೂಡ ಒಂದಿಸ ಮಾತ ಮಾತನ್ನು ಮುಗಿಸ್ತೇನೆ. ಇವತ್ತು ಘೋಷಣೆ ಹೆಂಗ್ ಕೂಗ್ಬೇಕು ಅಂತ ಹೇಳಿದ್ರೆ, ಇವತ್ತು ಇಡೀ ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ಅದು ಮುಟ್ಟಬೇಕು. ಎರಡು ಮುಷ್ಟಿಗಳನ್ನ ಕಟ್ಟಿ ನಾವು ಘೋಷಣೆ ಕೂಗ್ಬೇಕು. ಬಲೋ ಭಾರತ್ ಮಾತಾಕ್ಕೆ, ಬಲೋ ಭಾರತ್ ಮಾತಾಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ.